ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Suma Patil. ಇವತ್ತಿನ ವಿಶೇಷತೆ ಏನಂದರೆ ಮತ್ತೊಮ್ಮೆ ದೋಸೆ ಏನು ತಂದಾಳು ಸುಮಾ ಅನ್ನಕ್ಕೆ ಹೋಗ್ಬೇಡ್ರಿ. ಇವತ್ತಿನ ಡಿಫ್ರೆಂಟ್ ಮಸಾಲ ನಾನು ದೋಸೆ ಪುಡಿ ಚಟ್ನಿ ದೋಸೆ ಮಾಡ್ತೇನೆ ನನ್ನ ಮಗ ಬಂದಾಗ ಅಂತಂದಿದ್ನೆಲ್ಲ, ಆ ಥರ ರೆಸಿಪಿ ನಿಮ್ಮೊಂದಿಗೆ ಹೇಳಕ್ಕೆ ಬಂದೆನು. ಮೊದಲಿಗೆ ನಾನು ಶೇಂಗಾ ಕಾಳು, ಕರಿಬೇವು, ಜೀರಿಗೆ ಸ್ವಲ್ಪ ಹುರಿದಿಟ್ಕೊಂಡು ಈ ಚಟ್ನಿಗೆ ನಾನು ಬೆಳ್ಳುಳ್ಳಿ ಭಾಳಷ್ಟು ಹಾಕ್ತೇನೆ, ಒಂದು ಸ್ವಲ್ಪ ಕೊಬ್ಬರಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ. ಈ ಚಟ್ನಿ ಮಾಡ್ಕೊಳಕ್ಕೆ ಮೊದಲು ಅದು ಕೊಬ್ಬರಿ ಇರ್ತೈತಲ್ಲ, ಕೊಬ್ಬರಿ ಆಮೇಲೆ ಪುಡಿ ಖಾರ ಅದನ್ನೊಂದು ಸ್ವಲ್ಪ ಪುಡಿ ಮಾಡ್ಕೋಬೇಕು. ಕೊಬ್ಬರಿ ಇದು ದೊಡ್ಡ ದೊಡ್ಡ ಪೀಸ್ ಇರ್ತೈತಿ, ಶೇಂಗಾ ಕಾಳು ಜೋಡಿ ಇದು ದೊಡ್ಡ ದೊಡ್ಡ ಪೀಸ್ ಉಳಿತೈತಿ. ಅದಕ್ಕೆ ಇದನ್ನು ಮೊದಲು ಸ್ವಲ್ಪ ಪುಡಿ ಮಾಡಿ ಇಟ್ಕೋಬೇಕು. ಅಂದ್ರೆ ದೋಸೆ ಸಪ್ಪಗೆ ಇರ್ತೈತಿ, ಸ್ವಲ್ಪ ಖಾರಾನ ಹೆಚ್ಚಿಗೆ ಹಾಕೋರಿ, ಟೇಸ್ಟ್ ಕೊಡ್ತೈತಿ. ಇದನ್ನೊಂದು ಸ್ವಲ್ಪ ಒಂದು ಗ್ರೈಂಡ್ ಮಾಡ್ಕೋಬೇಕು. ಮಾಡ್ಕೊಂಡು ಆದಿಂದ ಒಂಚೂರು ಸಕ್ಕರೆನೂ ಹಾಕಬೇಕು. ನೀವು ಆಮೇಲೆ ಹಾಕಿದ್ರು ಬರ್ತೈತಿ, ನಾನು ಇವಾಗಲೇ ಹಾಕೀನಿ. ಈ ರೀತಿ ಅದನ್ನು ಪುಡಿ ಮಾಡ್ಕೊಂಡಿಂದ ಅದಕ್ಕೆ ಬೆಳ್ಳುಳ್ಳಿ ಹಾಕ್ರಿ. ಇದಕ್ಕೆ ಮೇನ್ ಟೇಸ್ಟ್ ಕೊಡೋದನ್ನು ಬೆಳ್ಳುಳ್ಳಿ. ಆಮೇಲೆ ಅವನು ಶೇಂಗಾ ಕಾಳು ಅವ್ರದ್ದು ಹುರಿದು ಇಟ್ಕೊಂಡಿದ್ದಿಲ್ಲ, ಅದನ್ನು ಒಂದು ಸ್ವಲ್ಪ ಹಾಕಿ ಕಾಸ ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ರಿ. ಭಾಳ ಸಣ್ಣಗೆ ಪೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ, ಅದನ್ನು ಪುಡಿ ಪುಡಿ ಮಾಡೋಕೆ ಹೋಗ್ಬೇಡ್ರಿ. ಒಂದು ಪ್ಲೇಟ್ ಒಳಗೆ ಅದನ್ನು ಹಾಕೊಂಡು ಕಾಸ ಈ ರೀತಿ ಎಲ್ಲ ಮಿಕ್ಸ್ ಮಾಡಿರಿ. ಕೈಲೇ ಮಿಕ್ಸ್ ಮಾಡಿ ಸ್ವಲ್ಪನ ಹಾಕಿ ಅದನ್ನು ಪುಡಿ ಮಾಡ್ಕೊರಿ. ಅಂದ್ರೆ ನಿಮ್ಗೆ ಖಾರ ಉಪ್ಪು ಎಲ್ಲ ಚಟ್ನಿಗೂ ಫುಲ್ ಎಲ್ಲ ಆಗ್ತೈತಿ, ಅಂದ್ರೆ ಟೇಸ್ಟು ಕೊಡ್ತೈತಿ, ಖಾರ ಉಪ್ಪು ಎಲ್ಲ ಹಿಡ್ಕೋತೈತಿ. ಹಿಂಗೆ ಒಂದು ಕಡೆ ತೆಗೆದ ನಾನು ಒಂದು ಬೌಲೊಳಗೆ ಇಟ್ಕೋತೇನು. ಇದನ್ನು ಮಾತ್ರ ದೋಸೆ ಚಟ್ನಿಗೆ ಅಂತ ಸಪ್ರೇಟ್ ಮಾಡ್ಕೊಂಡಿರ್ತೇನೆ ನಾನು. ಇದೇ ಸೇಮ್ ಶೇಂಗಾ ಚಟ್ನಿಗೂ ಆಗ್ತೈತಿ, ಆದ್ರೆ ಬೆಳ್ಳುಳ್ಳಿದು ಭಾಳ ಹಾಕ್ತಾನು, ಅದಕ್ಕೆ ಟೇಸ್ಟ್ ಕೊಡ್ತೈತಿ ಇದು ಒಂಥರ. ನನ್ಗೆ ಪುಡಿ ಚಟ್ನಿ ಅಂತ ಕಡಲೆ ಬೇಳೆದದು ಚಟ್ನಿ ಮಾಡ್ತಾರೋ, ನಾನು ಅದನ್ನು ಮಾಡೋಂಗಿಲ್ಲ. ನನ್ನ ಮಗ್ಗ ಇದೇ ಇಷ್ಟ, ನಾನು ಯಾವಾಗಾದರೂ ಇದನ್ನ ಮಾಡ್ಕೊಂಡಿರ್ತೇನೆ. ದೋಸಾಗ ನಂದು ಕಬ್ಬಿಣ ತವಿ ಐತಿ, ಅದಕ್ಕೆ ಒಂದು ಸ್ವಲ್ಪ ನೀರು ಹಚ್ಚೆ ದೋಸಾದ ಹಿಟ್ಟು ಹಾಕೀನಿ. ದೋಸೆ ಫುಲ್ ರೆಸಿಪಿ ಅಂತೂ ನಾನು ಮೊನ್ನೆ ತೋರಿಸಿದನು, ನನ್ನ ಆಲೂಗಡ್ಡೆ ಪಲ್ಯ ದೋಸೆ ಚಟ್ನಿದು. ಈ ಸಲ ಅದನ್ನೇನು ರೆಸಿಪಿ ನಾನು ಫುಲ್ ಡೀಟೇಲ್ ವಿಡಿಯೋ ಮಾಡಲಿಲ್ಲ, ಇದು ಚಟ್ನಿ ರೆಸಿಪಿನ ಮಾಡೀನಿ. ಅದು ದೋಸೆ ಹೋದಿಂದ ಅದಕ್ಕೆ ಫುಲ್ ಬೆಣ್ಣೆ ಹಾಕಬೇಕು. ಅಂದ್ರೆ ನನ್ನ ಮಗ್ಗ ಬೆಣ್ಣೆನೇ ಇಷ್ಟ, ಮತ್ತು ಬರೀ ಎಣ್ಣೆ ಹಚ್ಕೊಂಡು ಒಟ್ಟ ತಿನ್ನಂಗಿಲ್ಲವ. ಬೆಣ್ಣೆ ತುಪ್ಪ ಈಗ ಮೊನ್ನೆ ಎಮ್ಮೆ ಇಳ್ದೈತೆ, ನಾನು ಸ್ವಲ್ಪ ಅವ್ನ ಸಂಬಂಧ ಮಾಡಿಟ್ಟಿದ್ನಿ. ಆಮೇಲೆ ಇದನ್ನು ದೋಸೆ ತೆಗಿಯೋ ಮುಂದೆ ಚಟ್ನಿ ಹಾಕಬೇಕು. ಮೊದಲ ನೀವು ಹಾಕಿದ್ರಂದ್ರೆ ಅದು ಚಟ್ನಿ ಎಲ್ಲ ಸುಟ್ಟು ಸುಟ್ಟು ವಾಸ ಬರ್ತೈತಿ, ಅದಕ್ಕೆ ಅದು ಹೊತ್ತಿದಂಗೆ ವಾಸ ಬರ್ತೈತಿ. ಲಾಸ್ಟ್ ದೋಸೆ ಬೇಯ್ತು ಅನ್ಗೋಡ್ಕನ ಅದನ್ನು ಚಟ್ನಿ ಹಾಕಿ ಕಾಸ ಮತ್ತೊಂದು ಸ್ವಲ್ಪ ಬೆಣ್ಣೆ ಹಾಕಿ ನಾನು ಬೆಣ್ಣೆ ಹಾಕಿ ನಡಕ್ಕೆ ಆಲೂಗಡ್ಡೆ ಪಲ್ಯ ಇಟ್ಟ ಹಿಂಗೆ ಮಡಿಚ್ಕೊಟ್ನಿ. ಈ ರೀತಿ ನೀವು ದೋಸೆ ಒಮ್ಮೆ ಮಾಡ್ಕೊಂಡು ತಿನ್ನಿರಿ. ಚಟ್ನಿ ದೋಸೆ, ಬೆಣ್ಣೆ ದೋಸೆನೂ ಅಂತೀರಿ. ನಾನು ಮಾತ್ರ ಮಸಾಲೆ ದೋಸೆ ನನ್ನ ಮಗ ಬಂದಾಗ ಮಾತ್ರ ಕಾಯಂ ಇದ್ದೆ ಮಾಡೋದು. ಈ ರೀತಿ ನೀವು ಎಲ್ಲರೂ ಬೆಣ್ಣೆ ಚಟ್ನಿ ಮಾಡಿ ಕಾಸ ಮಾಡ್ಕೊಂಡು ತಿಂದು ನೋಡ್ರಿ. ಈ ರೀತಿ ದೋಸೆ ನೀವು ಹೆಂಗೆ ಮಾಡ್ಕೊಂಡ್ರು ಪುಡಿ ಚಟ್ನಿ ಅಂತ ಕಾಸ ಅದೊಂಥರ ಬೇರೆ ಡಿಫ್ರೆಂಟ್ ಇರ್ತೈತಿ. ನಾನು ಇದಕ್ಕೆ ಮಸಾಲೆ ದೋಸೆ ಅಂತ ಕಾಸು ಹೆಸರಿಟ್ಟಿದ್ದನು. ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗ್ತೈತೆ ಅಂದ್ಕೊಂಡನು. ಇನ್ನು ಇದು ನನ್ನ ಎಲ್ಲ ವಿಡಿಯೋಗಳು ಇಷ್ಟ ಆದವ್ರಿಗೆ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮಾಡತ್ತೀರಿ. ಮತ್ತು ಇನ್ನೂ ಹೆಚ್ಚು ಹೆಚ್ಚು ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದೇ ರೀತಿ ನನಗೆಲ್ಲರೂ ಸಪೋರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. Thank you so much.